S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಏನು ಕೋಲಾರ ಜಿಲ್ಲಾದ್ಯಂತ ಪ್ರತಿ ಗ್ರಾಮೀಣ ಪ್ರದೇಶಗಳಲ್ಲಿ ಅಥವಾ ಗಡಿ ಭಾಗಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಏನು ಮಾಡ್ತಾ ಇದ್ದಾರೆ, ಅಕ್ರಮ ಮದ್ಯ ಮಾರಾಟವನ್ನು ಕೂಡಲೇ ನಿಲ್ಲಿಸಬೇಕು. ಇವತ್ತು ಏನು ಹೆಣ್ಣು ಮಕ್ಕಳ ಜೀವನ ಜೊತೆನೇ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಅಬಕಾರಿ ಇಲಾಖೆ. ಅಬಕಾರಿ ಇಲಾಖೆ ಮತ್ತು ಸರ್ಕಾರ, ಸರ್ಕಾರಕ್ಕೆ ಆದಾಯ ಅಬಕಾರಿಯಿಂದನೇ ಬರ್ತದೆ ಅಂತ ಹೇಳ್ಬಿಟ್ಟು ಅಮಾಯಕ ಹೆಣ್ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇವತ್ತು ಆ, ಆ, ಗ್ರಾಮೀಣ ಭಾಗದಲ್ಲಿ ಪ್ರತಿ ದಿನಸಿ ಅಂಗಡಿಗಳಲ್ಲಿ ಕೂಡ ಇವತ್ತು ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ. ಅದು ಅಧಿಕಾರಿಗಳಿಗೆ ಗಮನಕ್ಕಿದ್ರೂ ಕೂಡ ಯಾವುದೇ ರೀತಿಯಲ್ಲಿ ಕ್ರಮ ಕೈಗೊಳ್ತಾ ಇಲ್ಲ. ಅದ್ರ ಜೊತೆಗೆ ಪ- ಬೆಳಗ್ಗೆ ಆರರಿಂದ ಬೆಳಗ್ಗೆ ಆರು ಆರರಿಂದ ಆರೂವರೆಗೆಲ್ಲ ಬಾ ಏನು ಬಾರ್ಗಳಾಗ್ಬೋದು, ಅಂಗಡಿಗಳಾಗ್ಬೋದು ಇವತ್ತು ಓಪನ್ ಆಗ್ತಾ ಇದ್ದಾವೆ. ಈ ಪರ ಇವತ್ತು ಬೆಳಗ್ಗೆಯಿಂದ ಬ- ಸಂಜೆವರೆಗೂ ದುಡ್ದಂಥ ಹಣವನ್ನು ಇವತ್ತು ಮಧ್ಯಮ ಇವತ್ತಿನ ಮದ್ಯದ ಅಂಗಡಿಗಳಿಗೆ ಇವತ್ತು ಇಡ್ತಾ ಇದ್ದಾರೆ. ಇವತ್ತು ಅವರ ಹೆಂಡತಿ ಮಕ್ಕಳನ್ನ ಸಾಕೋದಕ್ಕೆ ಅಥವಾ ಸ್ಕೂಲ್ ಫೀಸ್ಗಳು ಕಟ್ಟೋದಕ್ಕೆ ಇವತ್ತು ಯಾವುದೇ ರೀತಿಯಲ್ಲಿ ಮಕ್ಕಳು ಬೀದಿಗೆ ಬೀಳ್ತಾ ಇದ್ದಾರೆ ಮತ್ತು ಹೆಣ್ಮಕ್ಳ ತಾಳಿಗಳು ಇವತ್ತು ಕಿತ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇವತ್ತು. ಆ, ಹಾಗಾಗಿ ಇವತ್ತೇನು ಕೂಡಲೇ ಅಬಕಾರಿ ಇಲಾಖೆ ಇವತ್ತು ಆ, ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿ ಹಳ್ಳಿಗಳಲ್ಲಿ ಆಗ್ತಾ ಇದೆ ಮತ್ತು ಡಾಬಾಗಳಲ್ಲಿ ಆಗ್ತಾ ಇದೆ. C L seven C L ಟೂಗಳನ್ನು ಪರವಾನಗಿಗಳನ್ನು ನಿಲ್ಲಿಸಬೇಕು, ಅಕ್ರಮ ಮದ್ಯ ಮಾರಾಟನ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತೇನು ಆ, ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಕೂಡಲೇ ಸ್ಪ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ನಾವು ಕ- ಕ್ರಮ ಕೈಗೊಳ್ಳದೇ ಇದ್ರೆ ಮುಂದಿನ ದಿನಗಳಲ್ಲಿ ಇವತ್ತೇನು ಹೆಣ್ಮಕ್ಳ ಜೊತೆಗೆ ಉ- ಉಗ್ರ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ಅಬಕಾರಿ ಇಲಾಖೆಯ ಆಯುಕ್ತರಿಗೆ ಕೊಡ್ತಾ ಇದ್ದೀವಿ.